ಶುಭೋದಯ, ನಮಸ್ಕಾರ. Welcome to Yoyo Kannada.
ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಎಲ್ಲಾ ಸೇವೆಗಳು ಡಿಜಿಟಲ್ ಆಗಿರುವ ಕಾರಣ ಪ್ರತಿಯೊಬ್ಬರಿಗೂ ಬ್ಯಾಂಕ್ ಖಾತೆ ಅನಿವಾರ್ಯವಾಗಿದೆ. ಉಳಿತಾಯ ಖಾತೆಯಲ್ಲಿ ಹಣವನ್ನು ಹಾಕುವುದು, ತೆಗೆಯುವುದು ಸುಲಭ, ಆದರೆ ಬಡ್ಡಿ ಮಾತ್ರ ತೀರಾ ಕಡಿಮೆ ಇರುತ್ತದೆ. ಆದರೆ ಈಗ ನೀವು ನಿಮ್ಮ ಉಳಿತಾಯ ಖಾತೆಯಲ್ಲಿರುವ ಹಣ ಕೂಡ FDಗೆ ಸಿಗುವಷ್ಟೇ ಬಡ್ಡಿಯನ್ನ ಪಡೆದುಕೊಳ್ಬಹುದು. ಇದಕ್ಕಾಗಿ ನೀವು ಮಾಡಬೇಕಾಗಿರುವುದು ಒಂದೇ ಒಂದು ಸಣ್ಣ ಕೆಲಸ. ಹಾಗಿದ್ರೆ ಉಳಿತಾಯ ಖಾತೆಯಲ್ಲೇ 3 ಪಟ್ಟು ಹೆಚ್ಚು ಬಡ್ಡಿಯನ್ನು ಗಳಿಸುವ ಆಟೋ ಸ್ವೀಪ್ ಫೀಚರ್ ಅಂದ್ರೇನು, ಅದನ್ನ ಸಕ್ರಿಯಗೊಳಿಸುವುದು ಹೇಗೆ ಎನ್ನುವುದನ್ನ ಡೀಟೇಲ್ಡ್ ಆಗಿ ನೋಡೋಣ ಬನ್ನಿ. ಬ್ಯಾಂಕ್ ಖಾತೆಗಳಲ್ಲಿ ಹಣ ಇದ್ರೂ ಉಳಿತಾಯ ಖಾತೆಯಲ್ಲಿನ ಬಡ್ಡಿ ತೀರಾ ಕಡಿಮೆ ಇರುತ್ತದೆ. ಆದರೆ ಈ ಸಮಸ್ಯೆಗೆ ಈಗ ಸುಲಭ ಪರಿಹಾರ ಇದೆ. ನಿಮ್ಮ ಬ್ಯಾಂಕ್ ಖಾತೆ ತೆರೆಯುವಾಗ ಅಥವಾ ಆಗಲೇ ಆನ್ಲೈನ್ ಮೂಲಕ ಆಟೋ ಸ್ವೀಪ್ ಫೀಚರ್ ಅನ್ನ ಸಕ್ರಿಯಗೊಳಿಸಬೇಕು. ಈ ಆಯ್ಕೆ ಸಕ್ರಿಯವಾಗಿದ್ದರೆ ನಿಮ್ಮ ಉಳಿತಾಯ ಖಾತೆಯಲ್ಲಿ ಒಂದು ನಿರ್ದಿಷ್ಟ ಮಿತಿಗಿಂತ ಹೆಚ್ಚು ಹಣ ಇದ್ರೆ ಆ ಹೆಚ್ಚುವರಿ ಮೊತ್ತವನ್ನ ಬ್ಯಾಂಕ್ ಸ್ವಯಂಚಾಲಿತವಾಗಿ ಲಿಂಕ್ಡ್ ಫಿಕ್ಸ್ಡ್ ಡಿಪಾಸಿಟ್ಗೆ ವರ್ಗಾಯಿಸುತ್ತದೆ. ಇದರಿಂದ ನೀವು ಸಾಮಾನ್ಯ ಉಳಿತಾಯ ಖಾತೆಯ ಬಡ್ಡಿಗಿಂತ ಸುಮಾರು 3 ಪಟ್ಟು ಹೆಚ್ಚು ಬಡ್ಡಿಯನ್ನ ಗಳಿಸಬಹುದು. ಇನ್ನು ಈ ಆಟೋ ಸ್ವೀಪ್ ಫೀಚರ್ನ ವಿಶೇಷತೆ ಏನು ಅಂದ್ರೆ, ಇದು ಹಣವನ್ನ ಕೇವಲ FD ಖಾತೆಗೆ ವರ್ಗಾಯಿಸುವುದಷ್ಟೇ ಅಲ್ಲ, ತುರ್ತು ಸಂದರ್ಭದಲ್ಲಿ ಉಳಿತಾಯ ಖಾತೆಯ ಬ್ಯಾಲೆನ್ಸ್ ನಿರ್ದಿಷ್ಟ ಮಿತಿಗಿಂತ ಕಡಿಮೆಯಾದಾಗ ಬ್ಯಾಂಕ್ ಸ್ವಯಂಚಾಲಿತವಾಗಿ FDಯಿಂದ ಅಗತ್ಯ ಇರುವ ಮೊತ್ತವನ್ನ ಹಿಂಪಡೆದು ನಿಮ್ಮ ಉಳಿತಾಯ ಖಾತೆಗೆ ವರ್ಗಾಯಿಸುತ್ತದೆ. ಇದರಿಂದ ನಿಮ್ಮ ಹಣ ಸುರಕ್ಷಿತವಾಗಿ ಹೆಚ್ಚಿನ ಆದಾಯ ನೀಡುತ್ತಾ ಇರುತ್ತದೆ ಮತ್ತು ನಿಮಗೆ ಅಗತ್ಯವಿದ್ದಾಗ ಹಿಂಪಡೆಯುವುದು ಸುಲಭವಾಗುತ್ತದೆ. ಇನ್ನು ತಿಂಗಳು ಪೂರ್ತಿ ನಿಮ್ಮ ಖಾತೆಯಲ್ಲಿ ದೊಡ್ಡ ಮೊತ್ತ ಇರುತ್ತೆ ಎನ್ನುವವರಿಗೆ ಈ ಆಯ್ಕೆ ನಿಜಕ್ಕೂ ವರದಾನ. ಆಟೋ ಸ್ವೀಪ್ ಆಯ್ಕೆಗೆ ಸ್ವಿಚ್ ಆಗುವುದು ತುಂಬಾ ಸರಳ. ಈಗಾಗಲೇ ನಿಮ್ಮ ಬಳಿ ಉಳಿತಾಯ ಖಾತೆ ಇದ್ದರೂ ಚಿಂತಿಸಬೇಕಿಲ್ಲ. ನೀವು ನಿಮ್ಮ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಆ ಮೂಲಕ ಅಥವಾ ಬ್ಯಾಂಕಿನ ಆನ್ಲೈನ್ ಪೋರ್ಟಲ್ ಮೂಲಕ ಈ ಆಟೋ ಸ್ವೀಪ್ ಆಯ್ಕೆಯನ್ನ ಸಕ್ರಿಯಗೊಳಿಸ್ಕೊಳ್ಬಹುದು. ಸಕ್ರಿಯಗೊಳಿಸುವಾಗ ನಿಮ್ಮ ಉಳಿತಾಯ ಖಾತೆಯಲ್ಲಿ ಎಷ್ಟು ಮೊತ್ತದವರೆಗೆ ಇರಬೇಕು ಎಂಬ ಮಿತಿಯನ್ನ ನೀವು ನಿಗದಿ ಮಾಡಬೇಕು. ಈ ಮಿತಿ ದಾಟಿದಾಗ ಮಾತ್ರ ಆ ಹೆಚ್ಚುವರಿ ಹಣ FDಗೆ ಹೋಗುತ್ತದೆ. ಒಂದು ವೇಳೆ ಆಟೋ ಸ್ವೀಪ್ ಬೇಡ ಎನ್ನುವವರು ಬೇರೆ ಆಯ್ಕೆಗಳ ಮೂಲಕವೂ ಕೂಡ ಉತ್ತಮ ಆದಾಯವನ್ನು ಗಳಿಸಬಹುದು. ಯುವಕರು, ಮಕ್ಕಳು ಮತ್ತು ಹಿರಿಯ ನಾಗರಿಕರಿಗಾಗಿ ಬ್ಯಾಂಕುಗಳು ಸಾಮಾನ್ಯ ಉಳಿತಾಯ ಖಾತೆಗಳಿಗಿಂತ ಹೆಚ್ಚು ಬಡ್ಡಿ ನೀಡುವ ವಿಭಿನ್ನ ಉಳಿತಾಯ ಖಾತೆಗಳನ್ನ ನೀಡುತ್ತವೆ. ಇದರ ಜೊತೆಗೆ ಮಾಸಿಕ ಬಡ್ಡಿ ಆದಾಯವನ್ನ ಬೇರೆ ಹೂಡಿಕೆಗಳಿಗೆ, ಉದಾಹರಣೆಗೆ SIPಗಳಿಗೆ ಬಳಸಬಹುದು ಅಥವಾ 3 ತಿಂಗಳಿಂದ 1 ವರ್ಷದ ಅವಧಿಗೆ ಲಭ್ಯ ಇರುವ ಠೇವಣಿ ಪ್ರಮಾಣ ಪತ್ರಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ನೀವು ಉತ್ತಮ ಆದಾಯ ಪಡೆಯಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.